Usually it's something that moves.
Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಒಂದು ಯೂಸ್ ಆಗುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಟಿಪ್ಸ್ ನಾನು ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು, ಆಲ್ರೆಡಿ ನೀವು ತಮ್ನಿಲ್ಲ ನೋಡಿರ್ತೀರ ಅಲ್ವಾ? ಹೌದು, ತಮ್ನಿಲ್ಲ ನೋಡಿದ್ಮೇಲೆ ನಿಮಗೆ ನಾನು ಜಾಸ್ತಿ ಹೇಳೋ ಅಂದರೆ ಈ ವಿಷಯದ ಬಗ್ಗೆ ಹೇಳುವಂಥ ಅವಶ್ಯಕತೆಯೇ ಇರಲ್ಲ. ಆ ಒಂದು ಒಂದು ಟಿಪ್ಸ್ ಯಾವುದು ಅಂತ ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಬಂದರೆ ಸಾಲ ಅನ್ನೋದು ದಿನದಿಂದ ದಿನಕ್ಕೆ ನಿಮಗೆ ಕಡಿಮೆನೇ ಆಗ್ತಾ ಹೋಗುತ್ತೆ. ಮತ್ತು ನೀವು ದುಡ್ದಂತಹ ಹಣ ನಿಮ್ಮ ಕೈಲೇ ಉಳಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಹೌದು, ಇಂಥ ಒಳ್ಳೆ ಒಂದು ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಎಂಡ್ ತನಕ ನೋಡಿ ಪ್ರತಿಯೊಬ್ಬರೂ ಇದನ್ನು ಯೂಸ್ ಮಾಡ್ಕೊಳ್ಳಿ. ಯಾಕೆಂದರೆ ನೀವೆಲ್ಲ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನಾನು ಇದನ್ನ ಒಂದು ಈ ಒಂದು ತಂತ್ರನ ಅಂದರೆ ಸಾರಿ ತಂತ್ರ ಅಲ್ಲ, ಈ ಒಂದು ರೆಮಿಡಿನ ಮಾಡಿ ನಾನು ತುಂಬ ಸಾಲಗಳನ್ನ ತೀರಿಸ್ಕೊಂಡಿದ್ದೀನಿ. ಹಾಗಾಗಿ ನನಗೆ ತುಂಬಾ ಯೂಸ್ಫುಲ್ ಆದಂತಹ ಟಿಪ್ಸ್ ಇದು. ಹಾಗಾಗಿ ನಾನು ನಿಮಗೂ ಸಹ ಇದನ್ನ ಶೇರ್ ಮಾಡ್ತಾ ಇದ್ದೀನಿ. ನೀವು ಸಹ ಇದನ್ನ ಯೂಸ್ ಮಾಡಿಕೊಂಡು ಸಾಲದ ಒಂದು ಹೊರೆಯಿಂದ ನೀವು ತಪ್ಪಿಸ್ಕೊಳ್ಳಿ ಅಂತಲೇ ಹೇಳೋಕ್ಕೆ ಇಷ್ಟ ಮಾಡ್ತಿ ಪಡ್ತೀನಿ ಫ್ರೆಂಡ್ಸ್. ಹಾಗಾದರೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ನಾವೊಬ್ಬರೇ ಜೀವನದಲ್ಲಿ ಬದುಕಿದ್ರೆ ಆಗಲ್ಲ, ಎಲ್ಲರಿಗೂ ಸಹ ಇದು ಯೂಸ್ ಆಗಲಿ ಅಲ್ವಾ? ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಸಾಲ ಸಾಲ ಯಾರಿಗಿರಲ್ಲ? ಸಾಲ ಅನ್ನೋದು ಪ್ರತಿಯೊಬ್ಬ ಜೀವನದಲ್ಲಿ, ಪ್ರತಿಯೊಬ್ಬ ಫ್ಯಾಮಿಲಿಲೂ, ಪ್ರತಿಯೊಬ್ಬ ಮನುಷ್ಯನಿಗೂ ಸಾಲ ಅನ್ನೋದು ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ನೀವು ಎಷ್ಟೇ ಸಂಪಾದನೆ ಮಾಡಿಟ್ಟಿರಿ, ನೀವು ಎಷ್ಟೇ ಕೋಟಿ ಕೋಟಿ ಇಟ್ಟಿದ್ರು ಸಹ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಚಿಕ್ಕದಾದಂತಹ ಒಂದು ಸಾಲ ಇದ್ದೇ ಇರುತ್ತೆ ಅಂತಲೇ ನಾವು ಹೇಳ್ಬೋದು ಅಲ್ವಾ? ಕೆಲವ್ರಿಗೆ ದೊಡ್ಡದಾದಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ದೊಡ್ಡದಾದಂಥ ಸಾಲ ಇರುತ್ತೆ, ಚಿಕ್ಕ ಚಿಕ್ಕದಾದಂತಹ ವ್ಯಕ್ತಿಗಳಿಗೆ ಚಿಕ್ಕ ಚಿಕ್ಕದಾದಂಥ ಕುಟುಂಬದವ್ರಿಗೆ ಚಿಕ್ಕದಾದಂಥ ಸಾಲಗಳಿರುತ್ತೆ ಅಲ್ವಾ? ಹೌದು, ಈ ಸಾಲದ ಹೊರೆಯಿಂದ ನಾವು ಯಾವ ರೀತಿ ತಪ್ಪಿಸ್ಕೋಬೋದು, ಈ ಸಾಲದ ಹೊರೆಯಿಂದ ನಾವು ಯಾವ ರೀತಿ ಒಂದು ಮುಕ್ತಿನ ಪಡ್ಕೋಬೋದು ಅನ್ನೋ ವಿಡಿಯೋನೇ ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು, ಸಾಲ ಅಂತ ಅನ್ನೋದು ಒಂದು ಪಾಯ್ಸನ್ ಇದ್ದಾಗೆ ಅಂತಲೇ ಹೇಳ್ಬೋದು. ಸಾಲ ಮಾಡಿಕೊಂಡು ಅಂದರೆ ಸಾಲ ಮಾಡೋದು ತುಂಬಾ ಸುಲಭ ಫ್ರೆಂಡ್ಸ್, ಆದರೆ ಅದನ್ನ ತೀರಿಸ್ಬೇಕಾದ್ರೆ ನಾವು ತುಂಬಾ ಕಷ್ಟಪಡಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈಗ ನಾವು ಸಾಲ ಏನಕ್ಕೆ ಮಾಡ್ತೀವಿ? ನಾವು ತಗೊಳ್ಳುವಂತಹ ಸ್ಯಾಲ್ರಿ ಬಜೆಟ್ ನಮಗೆ ಕಡಿಮೆ ಇದ್ದಾಗಲೇ ಮಾತ್ರ ನಾವು ಸಾಲ ಮಾಡೋಕ್ಕಾಗೋದು. ಹೌದು, ಅಕಸ್ಮಾತ್ ಏನಾದ್ರು ಸ್ಯಾಲ್ರಿ ನಮಗೆ ಜಾಸ್ತಿ ಬಂದರೆ ನಮ್ಗೆ ಯಾಕೆ ಸಾಲ ಮಾಡೋಕೆ ಹೋಗ್ತೀವಿ? ಹೌದು, ಒಂದೊಂದು ಸ ಒಂದೊಂದು ಟೈಮಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಜಾಸ್ತಿ ಸ್ಯಾಲ್ರಿನ ತಗೊಂಡ್ರೂ ಸಹ ನಾವು ಸಾಲ ಮಾಡುವಂತಹ ಪರಿಸ್ಥಿತಿಗಳೇ ಹೆಚ್ಚಾಗಿ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಏಕೆಂದರೆ ಅವರವರ ಫ್ಯಾಮಿಲಿಗೆ ಅವರವರ ಫ್ಯಾಮಿಲಿಗೆ ಅನುಗುಣವಾಗಿ ಅವ್ರು ಮಾಡ್ಕೊಳ್ಳುವಂತಹ ಬು ಅಂದರೆ ಕೆಲವೊಂದು ಮಾಹಿತಿಗಳ ಅನುಗುಣವಾಗಿಯೇ ಅದು ಸಾಲ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಈಗ ನಾವು ಸಾಲ ಮಾಡದೇ ಇರುವಂಥವ್ರು ಯಾರೂ ಇಲ್ಲ ಅಲ್ವಾ? ಈಗ ನಾವು ಮನೆ ಬಾಡಿಗೆ ಕಟ್ಟೋಕ್ಕಾಗಿರ್ಬೋದು, ಈಗ ನಮಗೆ ತಿಂಗಳು ತಿಂಗ್ಳಿಗೆ ಬರುವಂತಹ ಸ್ಯಾಲ್ರಿ ಸ್ವಲ್ಪ ಲೇಟಾಗಿ ಬಂತು ಅಂತಂದರೆ ನಾವೇನು ಮಾಡ್ತೀವಿ, ನಾವು ಹೋಗಿ ಸಾಲ ಮಾಡ್ತೀವಿ. ಏಕೆಂತಂದರೆ ಬಾಡಿಗೆ ಮನೆಯವ್ರ ಕಥೆನೇ ಅಷ್ಟು ಅಂತಲೇ ನಾವು ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಅದೇ ರೀತಿಲಿ ಈಗ ಇ ಎಮ್ ಐ ಕಟ್ಟಬೇಕು, ಸ್ಯಾಲ್ರಿ ಇನ್ನೂ ಆಗಿಲ್ಲ ಅಂತಂದರೆ ಕಟ್ಟಲೇಬೇಕು, ಇಲ್ಲ ಅಂತಂದರೆ ಬಡ್ಡಿಗೆ ಬಡ್ಡಿ ಬೆಳ್ಕೊಂಡು ಹೊರಟೋಗ್ಬಿಡುತ್ತಲ್ವಾ? ಹಾಗಾಗಿ ನಾವು ಇ ಎಮ್ ಐ ಕಟ್ಟಬೇಕು ಅಂತಂದರೆ ಹೋಗಿ ಸಾಲ ಮಾಡ್ತೀವಿ. ಹೌದು, ಈಗ ಅರ್ಧಂಬರ್ಧ ಮನೆ ಕಟ್ಟಿಸ್ತಾ ಇರ್ತೀವಿ, ನಮಗೆ ಅಂದರೆ ಅಮೌಂಟ್ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅಂತ ಅಂದರೆ ನಾವೇನು ಮಾಡ್ತೀವಿ, ಸಾಲ ಮಾಡ್ತೀವಿ. ಬ್ಯಾಂಕಲ್ಲಾದ್ರೂ ಸಾಲ ಮಾಡ್ತೀವಿ, ಇಲ್ಲ ಹೊರ್ಗಡೆನಾದರೂ ಕಡಿಮೆ ಬಡ್ಡಿಗೆ ನಾವು ಸಾಲ ಮಾಡಬೇಕಾಗುತ್ತೆ ಅಲ್ವಾ? ಈ ಸಾಲ ಅಂತ ಅನ್ನೋದೇ ಒಂದು ಪಾಯ್ಸನ್ ಅಂತಲೇ ನಾವು ಹೇಳ್ಬೋದು. ಈ ಸಾಲದಿಂದ ನಾವು ಯಾವ ರೀತಿ ಋಣಮುಕ್ತರಾಗ್ಬೋದು, ಯಾವ ರೀತಿ ನಾವು ಇದನ್ನ ಬಗೆಹರಿಸ್ಕೋಬೋದು, ಇಂಥ ಒಂದು ವೀಡಿಯೋನ ನಾನು ನಿಮಗೋಸ್ಕರನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಸಾಲನ ನಾವಿರೋ ತನಕನೂ ಆ ಸಾಲದ ಋಣದಿಂದ ನಾವು ಮುಕ್ತರಾಗ ಸಾಧ್ಯನೇ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ನಾವು ಅನ್ಕೋತೀವಿ ಸಾಲ ಮಾಡಬಾರ್ದಪ್ಪ, ಇರೋತ್ರಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು ಅಂತ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಸಾಲ ಮಾಡುವಂತಹ ಅನಿವಾರ್ಯ ಪರಿಸ್ಥಿತಿಗಳು ಸಹ ಬಂದ್ಬಿಡುತ್ತಲ್ವ? ಹೌದು ಫ್ರೆಂಡ್ಸ್, ಹಾಗಾಗಿ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಟಿಪ್ನ ನೀವು ಫಾಲೋ ಮಾಡಿದ್ರೆ ಖಂಡಿತ ಫ್ರೆಂಡ್ಸ್ ನಿಮಗೆ ಅಂದರೆ ಒಂದೇ ದಿನದಲ್ಲಿ ನಿಮಗೆ ಸೂಪರಾಗಿರುವಂಥ ಒಂದು ರಿಸಲ್ಟ್ ಗೊತ್ತಾಗುತ್ತೆ ಅಂತಲೇ ಹೇಳ್ತೀನಿ. ಏಕೆಂದರೆ ಆಲ್ರೆಡಿ ನಾನು ಇದ ಒಂದು ಮಾಡಿ ಈ ಒಂದು ರೆಮಿಡಿನ ಮಾಡಿ ನಾನು ತುಂಬ ಸಾಲಗಳನ್ನ ನಾವು ತೀರಿಸ್ಕೊಂಡಿದ್ದೀವಿ. ಹಾಗಾಗಿ ನಿಮ್ಮೆಲ್ಲರಿಗೂ ಇದು ಯೂಸ್ ಆಗಲಿ ಅಂತ ಹೇಳಿ ನಾನು ಇವತ್ತು ನಿಮಗೋಸ್ಕರ ಅಂತಲೇ ಒಂದು ರೆಮಿಡಿನ ತಂದಿದ್ದೀನಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೇಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಆ ರೆಮಿಡಿ ಯಾವುದು, ಉಪ್ಪಿನಿಂದ ಯಾವ ರೀತಿ ನಾವು ಸಾಲನ ಬಗೆಹರಿಸ್ಕೋಬೋದು ಅಂತ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ನೋಡಿ ಏನಪ್ಪ ಇದು ಏನೋ ತಂದು ತೋರಿಸ್ತಾ ಇದ್ದಾರೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ನಾನಿಲ್ಲಿ ಒಂದು ಗಾಜಿನ ಬೌಲ್ನ ತೆಗೆದುಕೊಂಡಿದ್ದೀನಿ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಲೈವ್ ರಿಸಲ್ಟಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಗಾಜಿನ ಬೌಲ್ನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಈ ಗಾಜಿನ ಬೌಲಿಗೆ ನಾನು ನೋಡಿ ಇದರ ತುಂಬ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ನಾವು ಉಪ್ಪು ಅಂತಲೂ ಸಹ ಮನೇಲಿ ಕರಿಬಾರ್ದು, ಆದರೂ ಸಹ ವೀಡಿಯೋ ಮಾಡೋಕ್ಕೋಸ್ಕರ ನಾನು ಉಪ್ಪು ಅಂತಲೇ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ನಾನು ಪುಡಿ ಉಪ್ಪನ್ನ ತೆಗೆದುಕೊಂಡಿಲ್ಲ, ಹರಳುಪ್ಪನ್ನೇ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಅದು ತುಂಬ ತೆಗೆದುಕೊಂಡಿದ್ದೀನಿ. ನೋಡಿ, ಗಾಜಿನ ಬೌಲಿಗೆ ಹರಳುಪ್ಪನ್ನ ನಾನು ತುಂಬ ತೆಗೆದುಕೊಂಡಿದ್ದೀನಿ ಅಲ್ವಾ. ನೆಕ್ಸ್ಟ್ ಇದಕ್ಕೆ ನಮಗೆ ಬೇಕಾಗಿರುವಂತಹ ಒಂದು ವಸ್ತು ಯಾವುದು ಅಂತ ಗೊತ್ತಾ ನಿಮಗೆ ಫ್ರೆಂಡ್ಸ್? ಇದು ಉಪ್ಪನ್ನ ನಾವು ಮನೆಯಲ್ಲಿ ಪ್ರತಿಯೊಬ್ಬರ ಮನೇಲೂ ಉಪ್ಪಿದ್ದೇ ಇರುತ್ತೆ. ನಾವು ಇದನ್ನ ಯಾರಿಗೂ ಸಾಲನೂ ಕೊಡಲ್ಲ, ಜೊತೆಗೆ ಯಾರ ಹತ್ರ ನಾವು ಈಸ್ಕೊಳ್ಳೋದು ಇಲ್ಲ ಅಲ್ವಾ. ಜೊತೆಗೆ ಉಪ್ಪನ್ನ ನಾವು ಸಮುದ್ರದಲ್ಲಿರುವಂಥದ್ದು, ಇದು ಸಮುದ್ರದಲ್ಲಿ ಹುಟ್ಟಿ ಬಂದಿರೋದು ಯಾರು ಹೇಳಿ? ನಮ್ಮ ಮಾತೆ ಮಹಾಲಕ್ಷ್ಮಿ ಅಲ್ವಾ. ಹೌದು, ಈ ಮಾತೆ ಮಹಾಲಕ್ಷ್ಮಿಗೂ ಈ ಉಪ್ಪಿಗೂ ತುಂಬ ಹತ್ತಿರದ ಸಂಬಂಧ ಇದೆ ಅಂತಲೇ ನಾವು ಹೇಳ್ಬೋದು. ಹಾಗಾಗಿ ಈ ಉಪ್ಪನ್ನು ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತಲೂ ಸಹ ನಾವು ಕರಿತೀವಿ ಅಲ್ವಾ. ಹೌದು ಫ್ರೆಂಡ್ ಫ್ರೆಂಡ್ಸ್ ನೆಕ್ಸ್ಟ್ ನಾವು ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಹಾಂ ಫ್ರೆಂಡ್ಸ್, ನೋಡಿ ನೆಕ್ಸ್ಟ್ ನಾನು ಈ ಬೌಲ ತಗೊಂಡಂತಹ ಉಪ್ಪಿನ ಜೊತೆಗೆ ಒಂದು ಬ್ಲೌಸ್ ಪೀಸ್ನ ನಾನು ತೆಗೆದುಕೊಂಡಿದ್ದೀನಿ. ನೋಡಿ, ಈ ಬ್ಲೌಸ್ ಪೀಸ್ನ ನೀವು ಆದಷ್ಟು ಚಿಕ್ಕದಾದಂತಹ ಹೊಸದನ್ನೇ ಬ್ಲೌಸ್ ಪೀಸ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನೆಕ್ಸ್ಟ್ ನಾನು ಇದನ್ನು ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ನೀವು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಅಂದರೆ ಚಿಕ್ಕದಾಗಿ ನೋಡಿ ಈ ರೀತಿಯಲ್ಲಿ, ನೋಡಿ ಈ ರೀತಿಯಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಕರ್ಚೀಫ್ನ ನಾವು ಮಡ್ಚುತ್ತೀವಲ್ವಾ, ಫೋಲ್ಡ್ ಮಾಡ್ತೀವಲ್ವಾ, ಅದೇ ರೀತಿಯಲ್ಲಿ ಅಂದರೆ ಸ್ಕ್ವೇರ್ ಟೈಪಲ್ಲಿ ನೀವು ಈ ಒಂದು ಬ್ಲೌಸ್ ಪೀಸ್ನ ನೀವು ಫೋಲ್ಡ್ ಮಾಡಿಕೊಂಡು ನೆಕ್ಸ್ಟು ಇದನ್ನು ನಾವು ಏನು ಮಾಡಬೇಕು ಅಂದರೆ, ಇಲ್ಲಿ ನಾವು ಜಾರಲ್ಲಿ ಉಪ್ಪು ತೊಗೊಂಡಿರ್ತೀವಲ್ವಾ, ಇದಕ್ಕೆ ನಾವು ಮೇಲ್ಗಡೆ ಈ ರೀತಿ ನಾವು ಇಡಬೇಕಾಗುತ್ತೆ. ನೋಡಿ, ಈ ರೀತಿ ನಾವು ಇಟ್ಕೋಬೇಕಾಗುತ್ತೆ. ನೆಕ್ಸ್ಟು ಇದನ್ನ ಇಟ್ಕೊಂಡು ನೆಕ್ಸ್ಟ್ ಇದಕ್ಕೆ ನಾವು ಏನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ, ನೋಡಿ ನಾನಿಲ್ಲಿ ನಿಮಗೆ ನೋಡಿ ಒಂದೊಂದು ರೂಪಾಯಿ ಕಾಯಿನ್ಸ್ಗಳನ್ನ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಬರೀ ಒಂದೊಂದು ರೂಪಾಯಿ ಕಾಯಿನ್ಸ್ಗಳನ್ನ ನಾನಿಲ್ಲಿ ಹನ್ನೊಂದು ಕಾಯಿನ್ಸ್ಗಳನ್ನ ತೆಗೆದುಕೊಂಡಿದ್ದೀನಿ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಹನ್ನೊಂದು ರೂಪಾಯಿ ಕಾಯಿನ್ಸ್ಗಳನ್ನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಹನ್ನೊಂದು ರೂಪಾಯಿ ಕಾಯಿನ್ಸ್ಗಳನ್ನ ನಾನಿಲ್ಲಿ ಯಾಕೆ ತೆಗೆದುಕೊಂಡಿದ್ದೀನಿ ಅಂದರೆ, ನೋಡಿ ನೋಡಿ ನಾನಿಲ್ಲಿ ಒಂದೊಂದು ರೂಪಾಯಿ ಕಾಯಿನ್ನ ಹನ್ನೊಂದು ರೂಪಾಯಿ ಕಾಯಿನ್ಸ್ನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಈಗ ಈ ಕಾಯಿನ್ಸ್ಗಳನ್ನ ನಾವು ಈ ಬ್ಲೌಸ್ ಪೀಸ್ದು ಬ್ಲೌಸ್ ಪೀಸ್ ಇದೆಯಲ್ವಾ, ಇದ್ರ ಮೇಲೆ ನಾವಿಲ್ಲಿ ಈ ರೀತಿಯಲ್ಲಿ ನಾವು ಇಡಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ನಾವು ಇಡಬೇಕಾಗುತ್ತೆ. ಇಟ್ಟು ನಾವು ನೋಡಿ ಈ ಒಂದೊಂದು ರೂಪಾಯಿ ಕಾಯಿನ್ನ ನೀವು ಬೇಕಾದರೆ ಐದು ರೂಪಾಯಿ ಇರುವಂತಹ ಐದೈದು ರೂಪಾಯಿ ಕಾಯಿನ್ಸ್ಗಳನ್ನ ನೀವು ಹನ್ನೊಂದು ತೊಗೋಬೋದು. ಇಲ್ಲ ಒಂದೊಂದು ರೂಪಾಯಿ ಕಾಯಿನ್ನೇ ನಾವು ಹನ್ನೊಂದು ತೊಗೋತೀವಿ ಅಂದರೆ ಅದನ್ನು ತೊಗೋಬೋದು. ಇಲ್ಲ ಒಂದೊಂದು ರೂಪಾಯಿ ಕಾಯಿನೇ ನಮಗೆ ಸಿಗ್ತಾ ಇಲ್ಲ, ನಮ್ಮ ಹತ್ರ ಇಲ್ಲ ಅಂತ ನೀವು ಅನ್ನೋದಾದರೆ ಎರಡೆರಡು ರೂಪಾಯಿ ಕಾಯಿನ್ಸ್ಗಳು ಬರುತ್ತಲ್ವ, ಅದನ್ನು ಸಹ ನೀವು ಹನ್ನೊಂದು ಕಾಯಿನ್ಸ್ನ ತೊಗೋಬೋದು. ಒಟ್ಟಾಗಿ ನಮಗೆ ಬೇಕಾಗಿರುವಂಥ ಹನ್ನೊಂದು ಕಾಯಿನ್ಸ್ಗಳಷ್ಟೇ. ಅಂದರೆ ನಿಮಗೆ ಸಂಖ್ಯೆ ಜಾಸ್ತಿ ಆದಷ್ಟು, ಅಂದರೆ ಈಗ ಎರಡು ರೂಪಾಯಿ ಐದು ರೂಪಾಯಿ ಅದು ಅದು ಜಾಸ್ತಿ ಆದ್ರೂ ನಮಗೆ ಕರೆಕ್ಟಾಗಿ ಬೇಕಾಗಿರುವುದು ಹನ್ನೊಂದು ರೂಪಾಯಿ, ಹನ್ನೊಂದು ರೂಪಾಯಿ ನಾಣ್ಯ. ನೋಡಿ, ಇಲ್ಲಿ ನಾನು ಹನ್ನೊಂದು ರೂಪಾಯಿ ಒಂದೊಂದು ರೂಪಾಯಿದು ಹನ್ನೊಂದು ರೂಪಾಯಿ ಕಾಯಿನ ನಾನಿಲ್ಲಿ ತೆಗೆದುಕೊಂಡಿದ್ದೀನಲ್ವಾ. ನೆಕ್ಸ್ಟ್ ತೆಗೆದುಕೊಂಡು ಇದನ್ನು ನೀವೇನು ಮಾಡಬೇಕು ಅಂತಂದರೆ, ಈ ರೀತಿ ಇಟ್ಟು ಇದಕ್ಕೆ ನೀವು ಸ್ವಲ್ಪ ಅರಿಶಿನ ಕುಂಕುಮನ ಹಾಕಿ, ಅರಿಶಿನ ಕುಂಕುಮನ ಹಾಕಿ ನೆಕ್ಸ್ಟ್ ಇದನ್ನ ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿ ಅಡುಗೆ ಮನೆ ಇರುತ್ತಲ್ವಾ, ಅಡುಗೆ ಮನೆಯಲ್ಲಿ ನೀವು ಯಾ ಎಲ್ಲಿ ನೀವು ಗ್ಯಾಸ್ನ ಇಟ್ಕೊಂಡು ನೀವು ಪ್ರತಿದಿನ ನೀವು ಅಡುಗೆ ಮಾಡ್ತೀರೋ ಆ ಒಂದು ಮೂಲೆಯಲ್ಲಿ ಇದನ್ನ ಇಡಬೇಕಾಗುತ್ತೆ. ಅಂದರೆ ಅಡುಗೆ ಮನೆಯ ಮೂಲೆಯಲ್ಲಿ, ಅಂದರೆ ನೈಋತ್ಯ ಭಾಗದಲ್ಲಿ, ಅಡುಗೆ ಮನೆಯ ನೈಋತ್ಯ ಭಾಗದಲ್ಲಿ ನೀವು ಇದನ್ನ ಇಡಬೇಕಾಗುತ್ತೆ. ಮೇಡಮ್ ನಮಗೆ ಗೊತ್ತಿಲ್ಲ ಎಲ್ಲಿ ಬರುತ್ತೋ ನೈಋತ್ಯ ಭಾಗ ಎಲ್ಲಿ ಬರುತ್ತೋ ನಮಗೆ ಗೊತ್ತಿಲ್ಲ ಅಂದರೆ ಬೇಕಾದ್ರೆ ನೀವು ಇದನ್ನ ನಿಮ್ಮ ದೇವ್ರ ಮನೆಯಲ್ಲಿ ಯಾವ್ದಾದ್ರು ಒಂದು ಮೂಲೆಯಲ್ಲೂ ಬೇಕಾದ್ರೂ ನೀವು ಇದನ್ನ ಇಡ್ಬೋದು. ಇಲ್ಲ ಅಲ್ಲೂ ಇಡೋಕ್ಕಾಗಲ್ಲ, ನಮ್ಮದು ತುಂಬ ಚಿಕ್ಕದಿದೆ ದೇವ್ರ ಮನೆ ಅಂತ ನೀವು ಹೇಳೋದಾದರೆ ಬೇಕಾದ್ರೆ ನೀವು ನಿಮ್ಮ ರೂಮ್ ಇರುತ್ತಲ್ವ, ರೂಮ್ನಲ್ಲಿ ಮಂಚದ ಕೆಳಗಡೆ, ಅಂದರೆ ನೀವು ಕಾಟ್ ಹಾಕೊಂಡಿರ್ತೀರಲ್ವ, ಅದ್ರ ಕೆಳಗಡೆನೂ ಮೂಲೆಯಲ್ಲಿ ಇಡ್ಬೋದು. ಇಲ್ಲ ನಿಮ್ಮ ಬೀರುವಿನ ಕೆಳಗಡೆನೂ ಬೀರುವಿನ ಕೆಳಗಡೆನೂ ಸಹ ಈ ಒಂದು ಬೌಲ್ನ ಈ ರೀತಿ ಮಾಡಿ ನೀವು ಇದನ್ನ ಇಡಬೇಕಾಗುತ್ತೆ. ಇದನ್ನು ಇಷ್ಟು ಮಾಡಿ ನೀವು ಇದ್ರ ಮೇಲೆ ಕೈ ಇಟ್ಟು ನೀವು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅಂದರೆ ನೀವು ಮಾತೆ ಮಹಾಲಕ್ಷ್ಮಿನ ನೀವು ಮಂಗಳವಾರ ಆಗಿರ್ಬೋದು, ಇಲ್ಲ ಶುಕ್ರವಾರ ಆಗಿರ್ಬೋದು, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಮಾತೆ ಮಹಾಲಕ್ಷ್ಮಿಗೆ ಪೂಜೆ ಪುರಸ್ಕಾರ ಎಲ್ಲ ಮಾಡಿ ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಈ ಒಂದು ಬೌಲ್ನ ನೋಡಿ ಈ ರೀತಿ ಮಾಡಿಕೊಂಡು ನೀವು ಒಂದು ಬೌಲ್ನ ಇಟ್ಟು ನೀವು ಅದ್ರ ಮೇಲೆ ಕೈ ಇಟ್ಕೊಂಡು ನಿಮಗೆ ಯಾವ ಒಂದು ಕೋರಿಕೆ ನೆರವೇರಬೇಕು ಅಂದರೆ ನಿಮ್ಮಲ್ಲಿ ಹಣದ ಹಣದ ಸಾಲಗಳು ಜಾಸ್ತಿ ಇರ್ದ್ರ ಇರುತ್ತಲ್ವಾ, ಈ ಹಣದ ಸಾಲ ಜಾಸ್ತಿ ಇದೆ, ಇದನ್ನು ಸಂಪೂರ್ಣವಾಗಿ ನಮಗೆ ಆದಷ್ಟು ಬೇಗ ನಮಗೆ ಕಡಿಮೆ ಮಾಡು ತಾಯಿ, ಈ ಸಾಲದ ಹೊರೆಯನ್ನು ನಮ್ಮ ಹೊರೆಯಿಂದ ನಮ್ಮನ್ನ ಮುಕ್ತರನ್ನಾಗಿ ಮಾಡಿ, ಈ ಸಾಲವನ್ನು ನಮಗೆ ಬೆಟ್ಟದಂತೆ ಇರುವಂತಹ ಸಾಲನ ಮಂಜಿನಂತೆ ಕಣ್ಣಿಗೆ ಕಾಣಿಸದೆ ರೀತಿಯಲ್ಲಿ ಕರಗಿಸ್ಕೊಡಿ ಅಂತ ನೀವು ತಾಯಿ ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಈ ರೀತಿ ಕೈನ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಸಂಕಲ್ಪ ಮಾಡಿಕೊಂಡು ನೆಕ್ಸ್ಟು ನೀವು ಇದನ್ನು ನೀವು ಅಡುಗೆ ಮನೇಲಾಗಿರ್ಬೋದು, ಇಲ್ಲ ದೇವ್ರ ಮನೇಲಾಗಿರ್ಬೋದು, ಇಲ್ಲ ರೂಮಲ್ಲಾಗಿರ್ಬೋದು, ಇಲ್ಲ ಬೀರುನ ಅಡಿಲಾಗಿರ್ಬೋದು, ಇಲ್ಲಿ ಈ ಈ ಪ್ಲೇಸ್ಗಳಲ್ಲಿ ನೀವು ಇದನ್ನ ಫುಲ್ಲು ತೊಗೊಂಡೋಗಿ ನೀವು ಹೀಗೆ ಇಡಬೇಕಾಗುತ್ತೆ. ಹೀಗೆ ಇಟ್ಕೊಂಡು ನೀವು ಒಂದು ವಾರ ಇಡಿ ಫ್ರೆಂಡ್ಸ್, ಸಾಕು ಒಂದು ವಾರ. ಈಗ ನೀವು ಶುಕ್ರವಾರ ಇಟ್ಟಿರ್ತೀರಾ ಅಂತಂದರೆ ಇದನ್ನ ನೆಕ್ಸ್ಟ್ ಶುಕ್ರವಾರ ನೀವು ಚೇಂಜ್ ಮಾಡಬೇಕಾಗುತ್ತೆ. ಸೇಮ್ ಇದೇ ಮೆಥಡಲ್ಲೇ ನೆಕ್ಸ್ಟ್ ಶುಕ್ರವಾರ ಚೇಂಜ್ ಮಾಡಿ, ಮತ್ತು ಮಂಗಳವಾರ ಇಟ್ಟಿದ್ರೆ ನೆಕ್ಸ್ಟ್ ಮಂಗಳವಾರ ಚೇಂಜ್ ಮಾಡಿ, ಮತ್ತು ಅಮಾವಾಸ್ಯೆ ಅಮಾವಾಸ್ಯೆಗೆ ಇಟ್ಟಿದ್ರೆ ಹುಣ್ಣಿಮೆಗೆ ಚೇಂಜ್ ಮಾಡಿ, ಹುಣ್ಣಿಮೆಗೆ ಇಟ್ಟಿದ್ರೆ ಅಮಾವಾಸ್ಯೆಗೆ ಚೇಂಜ್ ಮಾಡಿ. ಈ ರೀತಿ ನೀವು ವಾರಕ್ಕೆ ಒಂದು ಸಲ ನೀವು ಈ ರೀತಿ ಮಾಡಿಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ನಿಮಗೆ ಎಷ್ಟೇ ಸಾಲ ಇದ್ರೂ ಬೆಟ್ಟದಂತೆ ಇರುವಂತಹ ಸಾಲನ ಆ ಮಾತೆ ಮಹಾಲಕ್ಷ್ಮಿ ಮಂಜಿನಂತೆ ಕರಗಿಸ್ಬಿಡ್ತಾರೆ ಅಂತಲೇ ನಾವು ಹೇಳ್ಬೋದು. ಉಪ್ಪು ನೀರಿಗೆ ಹಾಕಿದ ತಕ್ಷಣ ಯಾವ ರೀತಿ ಅದಕ್ಕೆ ಒಂದು ಅದು ಕರ್ಗೋಗ್ಬಿಡುತ್ತೋ ಅದೇ ರೀತಿ ನಿಮಗೆ ಕಣ್ಣಿಗೆ ಕಾಣಿಸ್ದೇ ಇರುವಂತಹ ರೀತಿಯಲ್ಲೇ ನಿಮಗೆ ಗೊತ್ತಾಗೋದೇ ಇಲ್ಲ. ಹಾಗೆ ಇಷ್ಟು ಬೇಗ ಸಾಲ ತೀರೋಯ್ತಾ ಅಂತ ನೀವೇ ಹೇಳ್ತೀರಾ ಫ್ರೆಂಡ್ಸ್. ಆ ಮಟ್ಟದಲ್ಲಿ ಈ ಒಂದು ಅಂದರೆ ಈ ಸಾಲ ತೀರೋಗುತ್ತೆ ನಿಮ್ಮದು ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ನನಗೆ ಆಗಿರೋ ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನಾನು ಈ ಒಂದು ಮೆಥಡ್ನ ಮಾಡಿದ್ಮೇಲೆ ಖಂಡಿತ ನನಗೆ ಯಾವ ರೀತಿ ಆ ಸಾಲ ತೀರೋಯ್ತು ಅಂತಲೇ ನಮಗೆ ಗೊತ್ತಾಗಲಿಲ್ಲ. ಆ ಒಂದು ಆ ಒಂದು ಮೆಥಡಲ್ಲಿ ನನಗೆ ನಮಗೆ ಸಾಲ ತೀರಿದೆ. ಹಾಗಾಗಿ ನೀವು ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ. ನೀವು ಸಹ ಸಾಲದಿಂದ ಮುಕ್ತರಾಗಿ. ಸಾಲ ಅನ್ನೋದು ತುಂಬ ಪಾಯ್ಸನ್ ಇದ್ದಾಗೆ. ಸಾಲ ಮಾಡಿ ಸಾಲ ತೀರ್ಸೋಕ್ಕಾಗ್ದೇ ಕೆಲವರು ಸೂಸೈಡ್ ಮಾಡ್ಕೊಳ್ಳುವ ಹಂತಕ್ಕೂ ಸಹ ಹೋಗಿದ್ದಾರೆ. ಇನ್ನು ಕೆಲವರು ಕೆಲವು ಕೆಲವರು ಜನಗಳು ಸೂಸೈಡು ಸಹ ಮಾಡ್ಕೊಂಡಿದ್ದಾರೆ. ನಾವು ಬೆಳಿಗ್ಗೆ ಆಯಿತು ಸಾಯಂಕಾಲ ಆಯಿತು ಅಂದರೆ ನ್ಯೂಸ್ಗಳಲ್ಲಿ ಪೇಪರ್ಗಳಲ್ಲೆಲ್ಲ ಓದ್ತಾ ಇರ್ತೀವಲ್ವ, ಹೌದು, ಸಾಲದಿಂದ ಅಷ್ಟು ಜನ ಸತ್ರು, ಸಾಲದ ಸಾಲ ತಡೆಯೋಕ್ಕಾಗ್ದೇ ಸಾಲದ ಒತ್ತಡದಿಂದ ಇಷ್ಟು ಜನ ಸತ್ರು ಅಂತ ನೋಡ್ತಾನೇ ಇರ್ತೀವಿ ಅಲ್ವಾ. ಯಾರು ಅಂತ ತಪ್ಪನ್ನ ದಯವಿಟ್ಟು ಮಾಡೋಕ್ಕೋಗ್ಬೇಡಿ. ಇವತ್ತಿರುವಂತಹ ಪ್ರಾಬ್ಲಮ್ಮು ನಾಳೆ ಇರಲ್ಲ, ಇವತ್ತಿರುವಂಥ ಕಷ್ಟ ನಾಳೆ ಇರಲ್ಲ ಅಲ್ವಾ. ಇವತ್ತು ಸಾಲ ಇರ್ಬೋದು, ಆದರೆ ನಮ್ಮ ಹೆಣ್ಣು ಮಕ್ಕಳು ಸ್ವಲ್ಪ ಬುದ್ಧಿ ಉಪಯೋಗಿಸ್ಕೊಂಡು ಈ ರೀತಿ ಎಲ್ಲ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮ್ಮ ಮಾತೆ ಮಹಾಲಕ್ಷ್ಮಿಯ ಕೃಪೆಗೆ ನಾವು ಪಾತ್ರರಾಗ್ತೀವಿ. ಮತ್ತು ಇಲ್ಲಿ ಈ ಒಂದು ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಲ್ವ, ಹಾಗಾಗಿ ಈ ಇದನ್ನು ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಮ್ಮ ಸಮಸ್ಯೆ, ಸಾಲದ ಒಂದು ಸಮಸ್ಯೆದಿಂದ ನಾವು ಮುಕ್ತರ ಮುಕ್ತಿಯನ್ನು ಪಡ್ಕೋತೀವಿ, ಸಾಲದ ಹೊರೆ ಮೊರೆಯಿಂದ ನಾವು ಹೊರಗೆ ಬರ್ತೀವಿ ಅಂತಲೂ ಸಹ ನಾವು ಹೇಳ್ಬೋದು. ನಾನಂತೂ ಇದನ್ನ ಮಾಡಿ ನಾವು ತುಂಬ ಸಾಲ ತೀರಿಸ್ಕೊಂಡಿದ್ದೀವಿ ಫ್ರೆಂಡ್ಸ್. ನಿಮಗೂ ಸಹ ಇದು ಒಂದು ಯೂಸ್ಫುಲ್ ಆದಂಥ ಒಂದು ವಿಡಿಯೋ, ನಿಮಗೂ ಸಹ ಇದು, ನೀವು ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ, ನಿಮಗೂ ಸಹ ಇದು ಒಳ್ಳೆಯದಾಗಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿದ್ರಲ್ಲ ಈ ಒಂದು ವಿಡಿಯೋ ತುಂಬ ತುಂಬಾ ಅಂದರೆ ಸಾರಿ ಈ ಒಂದು ಒಂದು ಈ ಒಂದು ಮೆಥಡು ಈ ಒಂದು ಮೆಥಡು ಈ ಒಂದು ಟಿಪ್ಸು ನಿಮಗೆ ತುಂಬಾ ಯೂಸ್ಫುಲ್ ಆದಂತಹ ಟಿಪ್ಸು. ದಯವಿಟ್ಟು ನೀವೆಲ್ಲರೂ ನನ್ನ ಸಬ್ಸ್ಕ್ರೈಬರು ಅಂತ ಅಂದಮೇಲೆ ಸಾಲ ಇಲ್ಲದೆ ಇದ್ದವರು ಯಾರೂ ಇಲ್ಲ. ದಯವಿಟ್ಟು ಸಾಲದ ಹೊರೆಯಿಂದ ಮುಕ್ತರಾಗಿ ನಿಮ್ಮೆಲ್ಲರಿಗೂ ಜೀವನದಲ್ಲಿ ಒಳ್ಳೆಯದಾಗಲಿ, ನಮಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಸೂಪರ್ ಆಗಿರುವಂತಹ ಒಂದು ನಿಮಗೆ ಯೂಸ್ಫುಲ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ bye, take care friends. Friends ಮತ್ತೆ ಹೇಳ್ತಾ ಇದ್ದೀನಿ, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೀವು ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನೆಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ. ನಮ್ಮ ಚಾನಲ್ಗೆ ನಿಮ್ಮ ಪ್ರೀತಿ ವಿಶ್ವಾಸನ ಕೊನೆಯ ತನಕ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.